ಕೋರ್ಟ್ನಲ್ಲಿ ಮಾಸ್ಟ್ರು ಹೋಗಿ ಯಾರ್ಯಾರ್ದು ಕೇಳಿದಿರ ಪಾಪ ಸ್ವಲ್ಪ ತಡ ಆಗಿತ್ತು.
ಹಿಂದಕ್ಕೆ ತೆಗಿ ಫೋನ್, ಹಿಂದಕ್ಕೆ ತೆಗಿ ಮಾನ ಒಂಚೂರು.
ನಮ್ಮ ಅಧಿಕಾರಿಗಳು ಸಾಕಷ್ಟು ಪ್ರಯತ್ನ ಮಾಡಿದರು. ಈ ಕ್ಷೇತ್ರದ ಶಾಸಕರು, ಹಿರಿಯರು ಮತ್ತು ಮಾಜಿ ಮಂತ್ರಿಗಳಾದ ಸನ್ಮಾನ್ಯ ಶ್ರೀನಿವಾಸ್ ಅವರು, ನಮ್ಮ ಬಸವರಾಜಣ್ಣವರು, ನಮ್ಮ ನ್ಯಾಷನಲ್ ಹೈವೇ ಮುಖ್ಯಸ್ಥರು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಕೂಡ ಇಲ್ಲಿ ಸೇರಿದ್ದೇವೆ.
ಇಲ್ಲ ಇಲ್ಲ.
ಮೊದಲನೇ ಬಾರಿಗೆ ಈ ಒಂದು ನ್ಯಾಷನಲ್ ಹೈವೇನ ಇವತ್ತು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಇನ್ನೂ ಮೂರ್ನಾಲ್ಕು ಕಡೆ ಇದೇ ರೀತಿ ಇದೆ.
ಹಿಂದಕ್ಕೆ ತಗೋ ನಿನ್ನ ಮೊಬೈಲ್ ಸಂಜೆ.
ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು, ಮೂವತ್ತನೇ ತಾರೀಕು, ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇಡೀ ರಸ್ತೆಯನ್ನು ತುಮಕೂರು ನಮ್ಮ ಶಿವಮೊಗ್ಗದ ರಸ್ತೆಯಲ್ಲಿ ಇನ್ನೊಂದು ಐದಾರು ಕಡೆ ಈ ರೀತಿಯಾದ ಹಡಲ್ಸ್ಗಳಿದ್ದು ಅದನ್ನು ಕೂಡ ಬಗೆಹರಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ.
ಸಂಜು. ಸಂಜು, ಹಿಂದಕ್ಕೆ ತಗೋ ಫೋನ. ಹಿಂದಕ್ಕೆ ತಗೊಳ್ಳೋ ಒಂಚೂರು. ಸಂಜೆ ನಾ ಕೈಲಿ.
ಈಗಾಗಲೇ ನ್ಯಾಷನಲ್ ಹೈವೇ ಅಥಾರಿಟಿಯವರು ಅದಕ್ಕೆ ಹದಿನೈದು ದಿನದ ಒಂದೊಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಮೊನ್ನೆ ತಾನೇ ಗಡ್ಕರಿ ಸಾಹೇಬ್ರ ಹತ್ರ ಮಾತನಾಡುವಾಗ ಅದು ಕೂಡ ಆಗಿದೆ. ಇದಲ್ಲದೆ ನಮ್ಮದು ತುಮಕೂರು ಬೆಂಗಳೂರು ಮತ್ತು ನೆಲಮಂಗಲ ಬೆಂಗಳೂರು, ತುಮಕೂರು ಮತ್ತು ಬೈಪಾಸು, ಇವೆಲ್ಲ ತುಮಕೂರು ಮತ್ತು ಸಿರಾ ಮತ್ತು ಬಡವನಹಳ್ಳಿ, ಬಡವನಹಳ್ಳಿ ಬೈರ್ನಹಳ್ಳಿ, ಬೈರ್ನಹಳ್ಳಿ ಚಿಕ್ಕಬಳ್ಳಾಪುರ, ಈ ಥರ ಸುಮಾರು ನ್ಯಾಷನಲ್ ಹೈವೇಗಳು ಸೇರೋಣ ಸಾಂಕ್ಷನ್ ಆಗಿ ಎಲ್ಲವೂ ಡಿ ಪಿ ಆರ್ ಆಗಿದೆ. ಕೆಲಸಗಳು ಶುರು ಮಾಡ್ತೀವಿ. ನನಗನ್ನಿಸ್ತದೆ ಇನ್ನು ಎರಡು ವರ್ಷದಲ್ಲಿ ಭಾರತ ಸರ್ಕಾರ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಮಾರ್ಗದರ್ಶನದಲ್ಲಿ ಸಹಸ್ರಾರು ಕೋಟಿ ರೂಪಾಯಿಗಳನ್ನು ತರ್ತಕ್ಕಂಥ ಕೆಲಸ ಮಾಡ್ತಾಯಿದ್ವಿ. ಮೊದಲನೇ ಬಾರಿಗೆ ಒನ್ ಟೈಮು ಇಂಪ್ರೂವ್ಮೆಂಟ್ನಲ್ಲಿ ನಾನಿವತ್ತು ಶ್ರೀನಿವಾಸ ಗುಬ್ಬಿಯಲ್ಲಿ ಶ್ರೀನಿವಾಸ್ ಅವರು ನಾವೆಲ್ಲ ಸೇರಿ ಸುಮಾರು ಇಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿಗಳು, ಅದಕ್ಕೆ ಇನ್ನೊಂದು ಐದಾರು ಕೋಟಿ ಅದು ಕೂಡ ಇವಾಗ ಸೇರಿಸಿದ್ದೀನಿ. ಇನ್ನೇನಿದೆ ಅದು ಸೇರಿಸ್ಕೊಂಡು ಮಾಡಿಸೋದು ಅಂತ ಹೇಳಿದ್ದೀವಿ. ಅದನ್ನು ಡಬಲ್ ರೋಡ್ ಮಾಡಿ ಮೂರು ಕಿಲೋಮೀಟ್ರ್ ಡಬಲ್ ರೋಡ್ ಬರ್ತದೆ, ಬಾಕಿದೆಲ್ಲ ಸಿಮೆಂಟ್ ಕಾಂಕ್ರೀಟ್ ಬರ್ತದೆ. ಏನು ತುಮಕೂರು ಪಟ್ಟಣ ಇದೆ ಅದೇ ರೀತಿ ಗುಬ್ಬಿ ಪಟ್ಟಣ ಕೂಡ ಆಗ್ತಕ್ಕಂಥ ಅದಕ್ಕೆ ಎಲ್ಲ ಥರದ ಸಲಕರಣೆಗಳನ್ನು ಕೂಡ ನಾವು ವ್ಯವಸ್ಥಿತವಾಗಿ ಮಾಡ್ತಾಯಿದ್ದೀವಿ. ನಾನು ಮತ್ತು ಶಾಸಕರು, ನನಗನ್ನಿಸ್ತದೆ ಚುನಾವಣೆ ಬರ್ತದೆ ಹೋಯ್ತದೆ, ಚುನಾವಣೆ ಏನಿದ್ರು ಕೇವಲ ಒಂದು ತಿಂಗಳಿಗೆ ಇಟ್ಕೊಳ್ಳಿ ಅನ್ನೋದನ್ನು ನಮಗೆ ಪದೇ ಪದೇ ಮಾರ್ಮಿಕವಾಗಿ ನಮ್ಮ ರಾಷ್ಟ್ರದ ನಮ್ಮ ನಾಯಕರಾದ ನರೇಂದ್ರ ಮೋದಿಯವರು ಹೇಳ್ತಾ ಇರ್ತಾರೆ. ಅದನ್ನು ನಾನು ಅನುಸರಣೆ ಮಾಡೋದಕ್ಕೆ ಮೊದಲನೇ ಬಾರಿಗೆ ಇವತ್ತು ನಾವು ಗುಬ್ಬಿಯನ್ನೇ ಆಯ್ಕೆ ಮಾಡ್ಕೊಂಡಿದ್ದೀವಿ. ಐದು ಬಾರಿ ಅವರು ಕೂಡ ಶಾಸಕರಾಗಿದ್ದಾರೆ, ಮಂತ್ರಿಗಳಾಗಿದ್ದವರು, ಇವತ್ತು ಕೆ ಎಸ್ ಆರ್ ಟಿ ಸಿಯ ಚೇರ್ಮನ್ರಾಗಿದ್ದಾರೆ. ಅವರು ಒಂದು ಮಾತನ್ನು ಹೇಳ್ತಾರೆ, ರಾಜಕಾರಣನೇ ಬೇರೆ ಅಣ್ಣ, ಅಭಿವೃದ್ಧಿನೇ ಬೇರೆ. ಹಾಗಾಗಿ ಅಭಿವೃದ್ಧಿಗೆ ನಾವು ಹೆಚ್ಚಿನ ಆದ್ಯತೆ ಕೊಟ್ಟು ಈ ಎಲ್ಲ ಕೆಲಸಗಳನ್ನು ಮುಗಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರಿ.